ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತ ರೈತರಿಗೆ ಕಡಿಮೆ ಬೆಲೆ ನಿಗದಿ ಮಾಡಿದ ರಾಜ್ಯ ಸರ್ಕಾರಕ್ಕೆ ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತರಿಗೆ ಕಡಿಮೆ ಪರಿಹಾರ ನೀಡಿದ ಪರಿಹಾರ ಕಡಿಮೆ ಪರಿಹಾರ ನಿಗದಿಪಡಿಸಿದ ರಾಜ್ಯ ಸರ್ಕಾರಕ್ಕೆ ಅಯ್ಯೋ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಮುಂಗಾರು ಮಳೆ ಸಂಪೂರ್ಣ ವಿಫಲವಾಗಿದೆ ಆದ ಕಾರಣ ವಿಮೆಯವರು ಸಮೀಕ್ಷೆ ಮಾಡ್ಬೇಕಾಗಿ ವಿನಂತಿ ಯಾಕಂದ್ರ ವಿಜಯಪುರ ಜಿಲ್ಲೆಯೊಳಗೆ ತಾಳಿಕೋಟೆ ತಾಲೂಕಿನಲ್ಲಿ ನೋಡ್ತೇವೆ ವಿಮೆಯವರು ಯಾವುದೇ ಸಮೀಕ್ಷೆಯನ್ನು ಮಾಡಿಲ್ಲ ಅದ್ರ ಬಗ್ಗೆ ವರದಿಯನ್ನು ಕೊಟ್ಟಿಲ್ಲ ದಯವಿಟ್ಟು ಡಿ ಸಿ ಅವರು ಅದನ್ನ ಒತ್ತಡ ಹಾಕಿ ಅವರಿಂದ ವಿಮೆ ಕೊಡಿಸ್ತಕ್ಕಂತ ಕೆಲಸವನ್ನ ಮಾಡಬೇಕಾಗಿ ವಿನಂತಿ ನಮ್ಮ ಜಿಲ್ಲಾಕ್ಕೆ ತೊಂಬತ್ತೇಳು ಕೋಟಿ ವಿಡ್ರಾಲ್ ಪ್ರಕಾರ ನಮ್ಗೆ ಎಲ್ಲಾ ರೈತರಿಗೆ ಹಂಚಿಕೆ ಅದು ಬೆಳೆ ಪ್ರಕಾರ ಗುರ್ರಾಜ್ ಎಂ ಪರ್ಶೆಟ್ಟಿ ಅಸ್ಕಿ ಏನು ಇಪ್ಪತ್ನಾಕು ಇಪ್ಪತ್ತೈದನೇ ಸಾಲಿನ ಬೆಳೆ ವಿಮೆಯನ್ನು ರೈತರು ತೊಗರಿ ಹೆಸರು ಮೆಕ್ಕೆಜೋಳ ವಿವಿಧ ಬೆಳೆಗಳನ್ನು ತುಂಬಿದ ಬೆಳೆ ವಿಮೆ ಇಪ್ಪತ್ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನಾಲ್ಕೂರ ನಲವತ್ತೊಂಬತ್ತು ಕೋಟಿ ಬಿಡುಗಡೆ ಮಾಹಿತಿ ಇದೆ ನಮ್ಮ ಜಿಲ್ಲೆಯಲ್ಲಿ ತೊಂಬತ್ತೇಳು ಕೋಟಿ ರೂಪಾಯಿಗಳ ನಮ್ಮ ಹೆಡ್ ಕ್ವಾರ್ಟರ್ಸ್ಗೆ ಬಂದು ಜಮಾ ಅಂತ ಅದೇ ನಮಗೆ ಮಾಹಿತಿ ಇದೆ ಆ ಬೆಳೆ ಜಿಮ್ ಬೆಳೆ ವಿಮಾ ಜಮಾ ಆದದ್ದನ್ನು ಎಲ್ಲಾ ರೈತರಿಗೆ ಶೀಘ್ರದಲ್ಲಿ ಹಂಚಿಕೊಡ್ಬೇಕಂತ ಹೇಳಿಕ ನಾವು ಒತ್ತಾಯ ಮಾಡ್ತೇವೆ ಅಖಂಡ ಕರ್ನಾಟಕ ರೈತ ಸಂಘ ವಿಜಯಪುರ ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲಾ ರೈತರಿಗೆ ಆ ತೊಂಬತ್ತೇಳು ಕೋಟಿ ರೂಪಾಯಿ ಎಲ್ಲ ಹಂಚಿಕೆ ಮಾಡಬೇಕು ಶೀಘ್ರದಲ್ಲಿ ಅಂತ ನಾವು ಒತ್ತಾಯ ಮಾಡ್ತೀವಿ ಸಾರವಾಡ ಗ್ರಾಮದ ನದಿಯ ಪಕ್ಕದಲ್ಲಿ ರೈತರಿಗೆ ಒಂದು ಭೂಮಿ ಭೂ ಪರಿವರ್ತನೆ ಮಾಡಿ ಅವರಿಗೆ ಪ್ಲಾಟ್ ಅನ್ನು ಕೊಟ್ಟಿದ್ದಾರೆ ಈಗಾಗಲೇ ನಾವು ಈ ವಿಷಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಯಾವಾಗಲೂ ಒಂದು ನದಿಯ ದಂಡಿ ಮೇಲೆ ಹೊಳಿದ ಮತ್ತು ಕೆರೆ ದಂಡಿ ಮೇಲೆ ಭೂ ಭೂ ಪರಿವರ್ತನೆ ಮಾಡಿ ಅವರಿಗೆ ಪ್ಲಾಟ್ ಅನ್ನು ಕೊಡಬಾರದು ಯಾಕಂದ್ರೆ ಅಲ್ಲಿ ಮನಿ ಕಟ್ಕೊಂಡು ಇರ್ಲಿಕ್ಕೆ ಅವರು ಕೊಟ್ಟಿದ್ದಾರೆ ವಾಸ ಅಲ್ಲಿ ನಾಳೆ ಪ್ರವಾಹ ಪರಿಸ್ಥಿತಿ ಬರ್ತಂದ್ರೆ ಇಡೀ ಕುಟುಂಬಗಳು ನೀರಿನಲ್ಲಿ ಕೊತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಇದನ್ನ ಅಧಿಕಾರಿಗಳು ಅವರಿಗೆ ಅನುಮತಿ ಕೊಟ್ಟು ಭೂ ಪರಿವರ್ತನೆ ಮಾಡಕ್ಕೆ ಇವರಿಗೆ ಅಲ್ಲಿ ಪರಿಶೀಲನೆ ಮಾಡಿಲ್ಲ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಸ್ಪಷ್ಟವಂತ ವರದಿಯನ್ನ ಜಿಲ್ಲಾಧಿಕಾರಿ ಕಲಿಸಬೇಕಾಗಿತ್ತು ಯಾರೋ ಪುಣ್ಯಾತ್ಮ ಅಲ್ಲಿ ಸಮೀಕ್ಷೆ ಮಾಡಿ ತಪ್ಪುವಂತ ಮಾಹಿತಿ ಕೊಟ್ಟು ಅಲ್ಲಿ ಭೂ ಪರಿವರ್ತನೆ ಮಾಡಿ ಅಲ್ಲಿ ಪ್ಲಾಟ್ ಕೊಟ್ಟಿದ್ದಾರೆ ಅದು ತೊಂದರೆ ಆಗ್ತದೆ ನಾಳೆ ರೈತರಿಗೆ ಅಲ್ಲಿ ನೀರ ಮನೆಗಳಿಗೆ ನೀರು ನುಗ್ತು ಅಂತಂದ್ರೆ ಪ್ರವಾಹ ಬಂದ ಪರಿಸ್ಥಿತಿಯಲ್ಲಿ ಅವರ ಕುಟುಂಬ ಸಮೇತ ನೀರಲ್ಲಿ ಕೊಚ್ಕೊಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಸಂಪೂರ್ಣ ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರ ಆಗಿರ್ತಕ್ಕಂಥದ್ದು ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಈ ವಿಷಯದಲ್ಲಿ ಮಧ್ಯ ಪ್ರವೇಶಿಸಿ ಪುನಃ ಆ ಸ್ಥಳವನ್ನ ಪರಿಶೀಲನೆ ಮಾಡಿ ಏನು ಭೂಮಿಯನ್ನ ಪರಿವರ್ತನೆ ಮಾಡಿದ್ದಾರೆ ಅದನ್ನು ರದ್ದುಪಡಿಸಿ ಬೇರೆ ಕಡೆ ಅವರಿಗೆ ವಾಸಲಿಕ್ಕೆ ಅನುಕೂಲ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ ನ್ಯಾಯಮೂರ್ತಿ ಬ್ರಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣದ ತೀರ್ಪಿನಂತೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಆರಕ್ಕೆ ನೀರು ನಿಲ್ಲಿಸುವ ಹೇಳಿ ಆದೇಶ ಆದರೂ ಕೂಡ ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಕೂಡ ಯಾವ ಸರ್ಕಾರ ಆಡಳಿತ ಮಾಡಿದರೂ ಕ್ರಮಕ್ಕೆ ಜರುಗಿರಲಿಲ್ಲ ನಿನ್ನೆನ್ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದಲ್ಲಿ ಸಭೆ ಸೇರಿ ಪ್ರತಿ ಎಕರೆ ಒಣಬೆ ಸಹಾಯಕ್ಕೆ ಮೂವತ್ತು ಲಕ್ಷ ರೂಪಾಯಿ ಮತ್ತು ನೀರಾವರಿ ಜಮೀನುಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಿವಿ ಹೇಳಿ ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಇದಕ್ಕೆ ಹಿನ್ನೆಲೆ ಕುಮ್ಮಕ್ಕಿರೋದು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂತ ಡಿ ಕೆ ಶಿವಕುಮಾರ್ ಅವರು ಭೂಮಿ ಬೆಲೆ ಏನಾದರೂ ಏನಾದರೂ ಪರಿಜ್ಞಾನ ಒಬ್ಬ ನೀರಾವರಿ ಸಚಿವರಾಗಿ ಮತ್ತು ವಿಶೇಷ ವಿಜಯಪುರ ಮತ್ತು ಬಾಲಕೋಟೆ ಹಳ್ಳಿ ಜಿಲ್ಲೆಯ ರೈತರಿಗೆ ಎಷ್ಟು ಸಂಕಷ್ಟ ಇದೆ ಅನ್ನೋದು ಇವರಿಗೆ ಕನಿಷ್ಠ ಪ್ರಜ್ಞಾನ ಇಲ್ಲ ಮತ್ತೆ ಇವ್ರಿಗೆ ಯಾರ ಒಂದು ಆಧಾರ ಮೇಲೆ ಇಂದ್ರೆ ಮತ್ತೆ ಯಾವ ಒಂದು ಮಾನದನ್ನ ಇಟ್ಟುಕೊಂಡು ಆ ಒಣಬೇ ಮೂವತ್ತು ಲಕ್ಷ ಮಾಡಿದ್ರು ಮತ್ತೆ ನೀರಾವರಿ ನಲ್ವತ್ತು ಲಕ್ಷ ಮಾಡಿದ್ರು ಒಮ್ಮೆ ಭೂಮಿ ರೈತರು ಕೈಯಿಂದ ಹೋಯ್ತಪ್ಪ ಅಂದ್ರೆ ಭೂಮಿ ಎಷ್ಟು ಕೊಟ್ಟರು ಸಿಗೋದಿಲ್ಲ ಕೋಟಿ ಗಟ್ಲೆ ರೊಕ್ಕ ಕೊಟ್ಟರು ಭೂಮಿ ಸಿಗಂಗಿಲ್ಲ ಅದಕ್ಕೆ ನಮಗ ಒಂದ್ ನೈ ಪೇಸೆ ಬೇಡ ನಮಗ ನೀವು ಭೂಮಿ ಕೊಡ್ತೇವೆ ಅದೇ ಎಷ್ಟು ನಮ್ಮ ಫಲವತ್ತಾದ ಭೂಮಿ ಅದಲ್ಲ ಬೇರೆ ಕಡೆ ಭೂಮಿ ಕೊಡಿಸುವಂತ ಕೆಲಸ ಮಾಡ್ರಿ ನಿಮ್ಗೆ ಬಿಡಿಗಾಸ ನಮ್ ಅವಶ್ಯಕತೆ ಇಲ್ಲ ಯಾಕೆ ಹಿಂದಿನ ಕಾಲದಿಂದ ಬಂದಂತ ಒಂದು ಭೂಮಿ ಇವತ್ತು ನಾವು ಕಳ್ಕೊತೇವತ್ತಂದ್ರ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ನಮಗ ಮೊಣ ಬೇಸಾಗ ಕೊಡ್ಬೇಕಾಗಿತ್ತು ನೀವು ಇವತ್ತು ನೀರಾವರಿ ಜಮೀನಿಗೆ ಎಪ್ಪತ್ತರಿಂದ ಎಂಬತ್ ಲಕ್ಷ ಕೊಡ್ಬೇಕು ಈಗಾಗಲೇ ಹೈಕೋರ್ಟ್ ಕೋರ್ಟ್ ಕೂಡ ತೀರ್ಮಾನ ಆಗ್ಯದ ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿ ಪ್ರತಿ ಎಕರೆ ಇವತ್ತು ನೀವು ಪರಿಹಾರ ಕೊಡ್ರ ಅಂತಂದ್ರೆ ಇವತ್ತು ಕೋರ್ಟ್ ಆದೇಶ ನೀವು ಧಿಕ್ಕಾರ ಮಾಡಿದ್ರಿ ಒಂದು ಕೋರ್ಟ್ ಆದೇಶಕ್ಕೂ ಕೂಡ ನಿಮಗೆ ಬೆಲೆ ಇಲ್ಲ ನೀವ ನೀರಾವರಿ ಸಚಿವರಾಗಿ ಇರ್ಲಿಕ್ಕೆ ನೀವು ನಾಳೆ ಎಕರೆ ಅಯೋಗ್ಯ ನೀನು ಅದು ವಿಶೇಷವಾಗಿ ವಿಜಯಪುರ ಮತ್ತು ಬಾಲಕೋಟೆ ಅವಳಿ ಜಿಲ್ಲೆಯ ರೈತರ ವಿಷಯದಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀವಿ ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ನೀವು ಸಾಯಿಸ ಕೊಟ್ಟಿದೀವಿ ಒಟ್ಟಾರೆ ನೀನು ಅಧಿಕಾರದಲ್ಲಿ ಇರೋದು ನೀನು ಇರೋದು ಅಯೋಗ್ಯ ಇದೆ ನೀನು ರಾಜಕೀಯದಲ್ಲಿ ನಿವೃತ್ತಿ ಹೊಂದಬೇಕಿದ್ನು ನೀವು ಒಟ್ಟಾರೆ ರೈತರ ಬಗ್ಗೆ ಕಳಕಳ ಇಲ್ಲ ನೀವು ಒಂಥರ ರಾಜಕೀಯದಲ್ಲಿ ಭಯೋತ್ಪಾದಕ ಡಿ ಕೆ ಶಿವಕುಮಾರ್ ಅವರು ನೀವು ತಕ್ಷಣ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತ ಕೆಲಸ ಮಾಡ್ರಿ ನೀವು ವಿಜಯಪುರ ಜಿಲ್ಲೆ ಇವತ್ತು ಪ್ರತಿನಿತ್ಯ ಪ್ರತಿನಿತ್ಯ ಇವತ್ತು ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ ಲಕ್ಷಾಂತರ ಎಕರೆ ಜಮೀನು ಮನೆ ಮಠ ಕಳ್ಕೊಂಡು ಇವತ್ತು ನಿರಾಸರಿತರಾಗಿ ಬೇರೆ ರಾಜ್ಯಕ್ಕೆ ಗುಳಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂಥದ್ರಲ್ಲಿ ಇವತ್ತು ಕೇವಲ ಒಂದು ಮೂವತ್ತು ಲಕ್ಷ ರೂಪಾಯಿ ಒಣ ಬೇಸಾಯಕ್ಕೆ ಕೊಡ್ತೇನೆ ಮತ್ತು ನೀರಾವರಿ ಜಮೀನುಗಳಿಗೆ ನಾಲ್ವತ್ತು ಲಕ್ಷ ಕೊಡ್ತಿರತ್ತಿರಲ್ಲ ನೀವು ಯಾವ ಆಧಾರ ಮೇಲೆ ನೀವು ರೇಟ್ ಮಾಡಿರಿ ಇವತ್ತು ರೈತರ ಸಮ್ಮುಖದಲ್ಲಿ ರೈತರ ಒಪ್ಪಿತ ಬೆಲೆ ಅಂತ ಹೇಳ್ತೀರಿ ನೀವು ಸಭೆಯಲ್ಲಿ ಯಾರ ರೈತರನ್ನ ಕರ್ಕೊಂಡು ಸಭೆ ಮಾಡಿದ್ರಿ ಇವರು ನಿಜವಾದಂತ ಕೃಷಿಯಲ್ಲೇ ತೊಡಗಿದಂತ ಮತ್ತು ಏನು ಆ ಜಮೀನ ಮುಳುಗಡೆ ಆಗ್ತಕ್ಕಂತ ರೈತರ ಕರ್ಕೊಂಡು ನೀವು ಸಭೆ ಮಾಡಿಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ರಾಜಕೀಯ ರೈತರನ್ನ ತೊಗೊಂಡು ನೀವು ಆ ಭೂಮಿಯ ಬೆಲೆಯನ್ನ ನಿಗದಿ ಮಾಡಿದ್ರಿ ಇದು ಯಾವುದೇ ಕಾರಣಕ್ಕೂ ನಾವು ಅಖಂಡ ಕರ್ನಾಟಕ ರೈತ ಸಂಘ ಇದನ್ನ ಒಪ್ಪೋದಿಲ್ಲ ಇದೇ ದರವನ್ನು ನೀವು ಮುಂದುವರಿಸಿದ್ದೇ ಆದ್ರೆ ನಾವು ಅಖಂಡ ಕರ್ನಾಟಕ ಸತ್ಯಾಗ್ರಹವನ್ನ ಮಾಡಬೇಕಾಗ್ತದೆ ಹೀಗೆ ಎಚ್ಚೆತ್ತುಕೊಂಡು ಸರ್ಕಾರ ಈ ಒಂದು ದರವನ್ನ ಮತ್ತೆ ಪರಿಷ್ಕರಣ ಮಾಡಿ ಇವತ್ತು ವಿಧಾನಸೌಧ ಕೂತ್ಕೊಂಡು ನೀವು ನೀವು ಸಭೆ ಮಾಡಬೇಡ್ರಿ ಇವತ್ತು ಬಾಗಲಕೋಟೆ ಮತ್ತು ವಿಜಯಪುರ ಉಳಿ ಜಿಲ್ಲೆಯ ಒಂದು ಮಧ್ಯಸ್ಥಾನ ಅಂತಂದ್ರೆ ಆಲಮಟ್ಟಿ ಆಲಮಟ್ಟಿಯಲ್ಲಿ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಕರೆದು ಆ ಭಾಗದ ರೈತರು ಮತ್ತು ವಿಜಯಪುರ ಜಿಲ್ಲೆಯ ರೈತರ ಒಳಗೊಂಡಂತೆ ಮತ್ತು ರೈತ ಸಂಘದ ಮುಖಂಡರೊಳಗಂತೆ ಸಭೆ ಮಾಡಿ ನಾವೇನ್ ರೇಟ್ ಹೇಳ್ತೇವೋ ಆ ರೇಟಕ್ಕ ನೀವು ಸರ್ಕಾರ ಬೆಲೆ ನಿಗದಿ ಮಾಡಬೇಕು ಇಲ್ಲದೇ ಇದ್ರೆ ನಿಮ್ಗೆ ಕೊಟ್ಟಂತ ಬೆಳೆ ಬಿಡಿಗಾಸು ನಮಗೆ ಅವಶ್ಯಕತೆ ಇಲ್ಲ ನಾವು ಎಷ್ಟು ಭೂಮಿ ಅಂತ ಮುಳುಗಡೆ ಆಗ್ತದೋ ಅಷ್ಟು ಜಮೀನನ್ನ ಬೇರೆ ಕಡೆ ನೀವು ಖರೀದಿ ಮಾಡಿ ಕೊಟ್ಟಾಗ ಮಾತ್ರ ನಾವು ಸುಮ್ಮನೆ ಇರ್ತೇವೆ ಅದನ್ನ ಬಿಟ್ಟು ನೀವು ಯಾರೋ ತಮ್ಮ ಬೇಕಾದಂತ ಪಕ್ಷದ ಕಾರ್ಯಕರ್ತರು ರಾಜಕೀಯ ಒಂದು ಹಿತಾಸಕ್ತಿ ಇರತಕ್ಕಂಥ ಜನರ ಕರ್ಕೊಂಡ್ಬಂದು ನಾವು ನಿಗದಿ ಮಾಡಿದ್ದೇವೆ ರೈತರು ಒಪ್ಪಿದ್ದಾರೆ ಸರ್ಕಾರ ಕೊಡ್ತಕ್ಕಂಥ ಬೆಲೆ ಗತಿ ನೀವು ಏನಾದ್ರು ಆಟ ಮಾಡಕೊಂಡ್ರೆ ನಿಮ್ಮ ವಿರುದ್ಧ ನಾವು ದಂಗೆ ಹೇಳ್ಬೇಕಾಗ್ತದೆ ರೈತರು ಇದನ್ನ ಗಮನವನ್ನು ಇಟ್ಟುಕೋಬೇಕು ನೀವು ಕೊಟ್ಟಿರ್ತಕ್ಕಂತ ಈ ಬಿಡುಗಾಸು ನಾವೇನು ಭಿಕ್ಷುಕರಲ್ಲ ಭೂಮಿ ಅಂತಂದ್ರೆ ಇದು ಫಲವತ್ತಾಗಿರ್ತಕ್ಕಂಥದ್ದು ಬಾಗಲಕೋಟೆ ವಿಜಯಪುರ ಜಿಲ್ಲೆ ಅಂತಂದ್ರೆ ಫಲವತ್ತಾದ ಭೂಮಿ ಎರೆ ಭೂಮಿ ಅದ ಕಣ್ಣನ ಕಣ್ಣ ನೀರು ಬರ್ತಾವ ರೈತರಿಗೆ ಭೂಮಿ ಹೋದ ನಂತರ ಒಮ್ಮೆ ಶಾಶ್ವತ ಭೂಮಿ ಅದರ ಖರೀದಿ ಅದು ಭೂಮಿ ಸಿಗ್ತದ ನಮ್ಮ ರೊಕ್ಕನ ಬೇಡ ಏನ ಕಳ್ಕೊಂಡಂತ ಭೂಮಿ ಎಷ್ಟು ಕಳ್ಕೊಂಡಿದ ರೈತ ಅಷ್ಟು ಭೂಮಿಯನ್ನ ಬೇರೆ ಕಡೆ ಕೊಡುವಂತ ಕೆಲಸ ಮಾಡ್ಬೇಕು ಇಲ್ಲದ್ರು ಇವ್ರೇನ್ ಮಾಡ್ತಾರ ರೈತರು ನಾವು ಮಾಡಿದ್ದೇವೆ ಅಂತಿಮ ತೊಂಡು ನೀವೇನಾದ್ರು ಆಟ ನಾವು ಇದಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕಂತ ತಿಳ್ಕೊಂಡು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅರವಿಂದ್ ಕುಲಕರ್ಣಿ ಅಖಂಡ ಕರ್ನಾಟಕ ಸಂದ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ